ಸರ್, ಈಗ ವಿಷ್ಣು ಸರ್ ಸಮಾಧಿ ವಿಚಾರ ಸಂಬಂಧಪಟ್ಟಂತೆ ಅಲ್ಲಿಂದ ತೆರವು ಮಾಡಿರೋ ವಿಚಾರಕ್ಕೆ ಅಭಿಮಾನಿಗಳಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ವಾಣಿಜ್ಯ ಮಂಡಳಿಗೂ ಕೂಡ ಮನವಿಯನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ತಯಾರಿಗಳಾಗ್ತಾ ಇದೆ. ಬೆಳವಣಿಗೆ ಬಗ್ಗೆ ಮಾತಾಡೋಣ.
ಮೊದಲನೇದಾಗಿ ಇದು ಬಹಳ ನೋವು ಕೊಡುವಂಥ ವಿಚಾರ. ಏನು ಅಂದರೆ, ಯಾವುದೇ ವ್ಯಕ್ತಿಗೆ ಒಂದು ಸಮಾಧಿ ಅಂತ ಮಾಡಿದಾಗ ಅದೇನೋ ಅನಧಿಕೃತವಾಗಿ ಏನು ಮಾಡಿರಲಿಲ್ಲ. ಅಲ್ಲಿ ಮಾಡಿ ಸುಮಾರು ವರ್ಷಗಳಾಯಿತು. ಎರಡು ಸಾವಿರದ ಒಂಬತ್ತರಲ್ಲಿ ಅವ್ರು ತೀರ್ಕೊಂಡಿದ್ದು, ಇವಾಗ ಎರಡು ಸಾವಿರದ ಇಪ್ಪತ್ತೈದು, ಸುಮಾರು ಹದಿನಾಲ್ಕು ವರ್ಷಗಳೇ ಆಗೋಯ್ತು, ಹದಿನಾರು ವರ್ಷ ಆಗಿತ್ತು. ಒಂದು ವಿಚಾರ ಏನಂದರೆ, ಆವಾಗ ಮುಂಚಿನಿಂದಲೂ ಬಾಲಣ್ಣ ಸ್ಟುಡಿಯೋ ಅವರು ಲೀಸಿಗೆ ತೊಗೊಂಡಿದ್ರು, ಮತ್ತು ಸರ್ಕಾರ ಏನೋ ಅಲ್ಲಿ ಮಾಡಿ ಆಮೇಲೆ ತದನಂತರ ಏನೋ ಮಾಡೋದು ಅಂತ ಆಗಿ ಅವ್ರಿಗೆ ಮೈಸೂರಲ್ಲಿ ಇವಾಗ ಕೊಟ್ಟು ಅಲ್ಲಿ ಒಂದು ಅಲ್ಲಿ ಭವನ ಇದೆ, ವಿಷ್ಣು ಭವನ ಇದೆ. ಬಟ್ ಏಕಾಏಕಿ ಇದನ್ನೆಲ್ಲ ಹೋಗಿ ರಾತ್ರೋರಾತ್ರಿ ಕೆಡವಿ ಅಭಿಮಾನಿಗಳಿಗೆ ನೋವು ಮಾಡೋದು ಅಷ್ಟು ಶ್ರೇಯಸ್ಸಲ್ಲ. ಯಾರೇ ಒಬ್ಬ ಪ್ರೈವೇಟ್ ಪರ್ಸನ್ ತೊಗೊಂಡಿದ್ರು ಮಾಡಿದ್ರು ಅದು ಸರಿಯಲ್ಲ. ಮುಖ್ಯವಾಗಿ ನನಗೆ ಬೇಜಾರಾಗೋದೇನು ಅಂದರೆ, ಬೇರೆ ಎಲ್ಲ ಜನಗಳಿಗೆ ಸಮಾಧಿಗಳು ಸಿಕ್ತು, ಯಾಕೆ ವಿಷ್ಣುವರ್ಧನ್ ಸಿಕ್ಕಲಿಲ್ಲ? ಅವರೇನು ಕಡಿಮೆ ಕೊಡುಗೆ ಏನಿಲ್ಲ, ಅವರು ಕೂಡ ಅಭಿನಯ ಭಾರ್ಗವ ಅಂತ ಹೇಳಿ ಕನ್ನಡ ಚಿತ್ರರಂಗದಲ್ಲಿ ಬೇರೆ ಬೇರೆ ನಮ್ಮ ಹಿರಿಯರನ್ನ ನಾವು ಹೇಗೆ ನೆನೆಸ್ಕೋತೀವಿ, ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಅಂಬರೀಷ್, ಶಂಕರ್ನಾಗ್ ಯಾವ ಥರ ನೆನೆಸ್ಕೋತೀವಿ. ವಿಷ್ಣುವರ್ಧನ್ ಕೊಡುಗೆ ಏನೋ ಅಷ್ಟೇ ಇದೆ. ಅದಕ್ಕೆ ನಾನು ಹೇಳೋದು, ಈ ಒಂದು ವಿವಾದ ಬರಬಾರ್ದಾಗಿತ್ತು, ನಮ್ಮ ದುರ್ದೈವ ಅಂತಾನೆ ಹೇಳ್ತೀನಿ. ಆದಷ್ಟು ಬೇಗ ಇದಕ್ಕೊಂದು ಮುಕ್ತಾಯ ಹಾಡಲಿ. ಈಗಾಗಲೇ ಗೀತಾ ಬಾಲಿಯವರು ಅಂದರೆ ನಮ್ಮ ಬಾಲಣ್ಣ ಅವ್ರ ಮಗಳು, ನಾನೇ ಸ್ಥಳ ಕೊಡ್ತೀನಿ ಮಾಡಲಿ ಅಂತ ಹೇಳಿದ್ದಾರೆ. ಆ ಥರ ಕೊಟ್ಟಾಗ ಅದು ಅದಕ್ಕೆ ಒಂದು ರೀತಿ ಸ್ವಲ್ಪ ಸಮಾಧಾನ ಆಗಬಹುದೋ ಏನೋ ಅಂತ ನನ್ನ ಒಂದು ಭಾವನೆ. ಮುಂದೆ ಯಾರಿಗೂ ಈ ರೀತಿ ಆಗೋದು ಬೇಡ. ನಾನು ಇಲ್ಲ, ಎಮೋಷನ್ ಅಲ್ಲ, ಯಾವ ಅವ್ರಿಗೆ ಯಾರಿಗಾದ್ರೂ ನೋವಾಗುತ್ತೆ.
ಎಮೋಷನಲ್ಲಿ ಸ್ವಲ್ಪ ಅಭಿಮಾನಿಗಳಿಗೆ
ಯಾಕೆಂದ್ರೆ ಇವತ್ತು ಅವ್ರು ಬದುಕಿಲ್ಲ, ಅವರ ಒಂದು ಸಮಾಧಿಗೋಸ್ಕರ ನೀವು ಕೆಡವ್ಬಿಟ್ರೆ ಅದು ನೋವು ಕೊಡುವಂಥದ್ದು. ಅದೇನು ಅಂತ ಸಣ್ಣ ಮನುಷ್ಯ ಅಂತಾನೂ ಅಲ್ಲ ಅವರು. ನಾನೇ ಇವಾಗ ಸೂರ್ಯವಂಶ ಅಂತ ಒಂದು ಧಾರಾವಾಹಿ ಮಾಡ್ತಾ ಇದ್ದೀನಿ. ಮೇಲಾಗಿ ನನ್ನ ಆಪ್ತ ಮಿತ್ರ, ನಾವಿಬ್ರು ಒಂದೇ ಕಾಲೇಜಲ್ಲಿ ಓದಿದ್ದು ಬೆಳೆದಿದ್ದು. ಯಾಕೋ ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ದ, ಈ ಜಾಗದಲ್ಲಿ ಯಾಕೋ ಈ ಥರ ಆಗ್ತಾ ಇದ್ದ. ಅವ್ನು ಬದುಕಿದ್ದಾಗಲೇ ಕೆಲವು ಬೇಸರಗಳಾಗ್ತಾ ಇತ್ತು. ಬಹುಶಃ ಅವರ ಚೆನ್ನ ಪರ್ವದ ಸಮಯದಲ್ಲಿ ಅವ್ರನ್ನ ಆಮೇಲೆ ಕಲ್ಲು ಅವ್ರ ಮನೆಗೆ ಕಲ್ಲು ತೂರಾಡಿ ಅವ್ರನ್ನ ಹೊರಗಡೆ ಹಾಕಿ ಮದ್ರಾಸ್ನಲ್ಲಿ ಸ್ವಲ್ಪ ದಿವಸ ಇದ್ದಿದ್ದು. ತದನಂತರ ವಾಪಸ್ ಬಂದು ಅವರು ಒಂದಷ್ಟು ಸಿನಿಮಾಗಳು ಮಾಡಿದ್ರು. ಬೇಸರದ ಸಂಗತಿ ಅಷ್ಟೇ.
ನಟರು ಯಾರು ಮಾತಾಡಲ್ಲ ಅನ್ನುವಂಥ ಆಕ್ರೋಶ ಜಾಸ್ತಿ ಆಗ್ತದೆ.
ಇಲ್ಲ, ನಟರು ಯಾಕೆ ಮಾತಾಡಲ್ಲ ಅಂದ್ರೆ ಇದು ಸ್ವಲ್ಪ ವಿವಾದಕ್ಕೆ ಕೊಡುವಂಥ ವಿಚಾರ ಇದು. ಇದು ಒಂದು ಕಡೆ ಕೋರ್ಟ್ ಕೇಸ್ ನಡೀತಾ ಇದೆ, ಇನ್ನೊಂದು ಯಾವುದೋ ಪ್ರೈವೇಟ್ ಜಾಗ, ಪ್ರೈ ಅದೇನು ಗೌರ್ಮೆಂಟ್ ಜಾಗ ಅಲ್ಲ ಅದು. ಹಾಗಾಗಿ ವಿವಾದ ಅಷ್ಟೇ. ಇದೇನು ಯಾರು ಮಾತಾಡಬಾರ್ದು ಅಂತ ಇದೇನು ದೊಡ್ಡ ಅಂತ ಇದು ಅಂತಲ್ಲ, ವಿಚಾರ ಅಂತಲ್ಲ. ಯಾಕೆ ನಮ್ಗೆ ಯಾಕಪ್ಪ ನಮ್ಗೆ ಯಾಕಪ್ಪ ನಾವು ಮಾತಾಡಿ ಸಣ್ಣವರಾಗೋದು ಅಂತ ಹೆದರಿಕೆ ಪಡ್ತಾರೆ. ನಮಗೆ ಅಭಿಮಾನಿಗಳ ಜೊತೆ ನಾವು ಇದ್ದೀವಿ, ಯಾಕೆ ನಾವು ಅಭಿಮಾನಿಗಳಿದ್ದೆ ನಾವಿಲ್ಲ. ಆದರೆ ಒಳ್ಳೆಯ ಅಭಿಮಾನಿಗಳು ಪಾಪ ಅವ್ರಿಗೆ ನೋವಾಗೋದಂತೂ ಸಹಜ.
ಈಗ ಗೀತಾ ಬಾಲಿ ಅವರು ಹೇಳಿದಾರಲ್ಲ, ಮಾಡ್ಕೊಡ್ತಾರೆ, ಸಮಾಧಾನದಿಂದ ಇರೋಣ.
ವಾಣಿಜ್ಯ ಮಂಡಳಿ ಏನಾದ್ರು ಎಂಟ್ರಿ ಆಗುತ್ತೆ ಸರ್?
ವಾಣಿಜ್ಯ ಮಂಡಳಿ ಏನು ಮಾಡೋಕ್ಕಾಗಲ್ಲ, ಇದು ವಾಣಿಜ್ಯ ಮಂಡಳಿ ಪರಿಯುಗೆ ಬರೋದಿಲ್ಲ ಇದು.
ಹೌದು
ಯಾಕೆಂದ್ರೆ ನಾವು ಇವ್ರಿಗೆ ಹೋದ ತಕ್ಷಣ ಇಲ್ಲಿ ಇವ್ರಿಗೆ ಸಮಾಧಿ ಕೊಡಿ, ಇವ್ರಿಗೆ ಮಾಡಿ ಜಾಗ ಕೊಡಿ ಅಂತ ನಾವ್ ಹೆಂಗ್ ಕೇಳಕ್ಕಾಗತ್ತೆ ಇಲ್ವಾ?
ಹೌದು ಹೌದು.
ಇದು ಸರ್ಕಾರ ಮಾಡೋದು ಅಥವಾ ಅವ್ರ ಮನೆಯವ್ರಿಗೆ ಸಂಬಂಧಪಟ್ಟ ವಿಚಾರಗಳಾಗಿರುತ್ತೆ. ಅಭಿಮಾನಿಗಳು ಸೇರ್ತಾರೆ, ಕಲಾವಿದರು ಸೇರ್ಕೋತೀವಿ. ಆದಷ್ಟು ಇದನ್ನ ದೊಡ್ಡದಾಗಿ ಗಾಯ ಮಾಡಿ ಮೈಪರ್ಸ್ಕೊಳ್ಳೋದು ಬೇಡ, ಸಮಾಧಾನಕರವಾಗಿ ಇದನ್ನು ನೀಗಿಸ್ಕೊಳ್ಳೋಣ ಅಂತ ನನ್ನೊಂದು ಅಭಿಪ್ರಾಯ.
Fine, thank you.